ಸ್ವಾಮಿ ಶರಣಂ. ಬದಲಾವಣೆ ಜಗದ ನಿಯಮ. ಆ ಬದಲಾವಣೆ ಯಾವುದೇ ಒಂದು ಪರಿಸ್ಥಿತಿ ಮತ್ತು ಸ್ಥಳಗಳಿಗೂ ಕೂಡ ಅನ್ವಯಿಸುತ್ತದೆ ಅನ್ನೋದು ಆ ಕಲಿಯುಗ ವರದನ ನಿಯಮ. ಅದರಂತೆ ಆ ಶಬರಿಮಲೆಯಲ್ಲಿ ಭಸ್ಮಕುಳವನ್ನ ಈಗಾಗಲೇ ಎರಡು ಬಾರಿ ಬದಲಾಯಿಸಿದ್ದಂತಹ ಒಂದು ನಿದರ್ಶನ ಇದ್ದಾಗ್ಯೂ ಕೆಲವೊಂದು ಟೀಕೆ ಟಿಪ್ಪಣಿಗಳು ಬಂದು ಅಲ್ಲಿ ಕ್ಲೀನಿಂಗ್ ಇಲ್ಲ, ಸರಿಯಾಗಿ ಪ್ಯೂರಿಟಿ ಇಲ್ಲ ಅನ್ನೋ ಒಂದು ಕಾರಣದಿಂದ ಶಬರಿಮಲೆಯ ತಂತ್ರಿಗಳಾದಂತಹ ಶ್ರೀಯುತ ಕಂಡರಾರು ರಾಜೀವ್ರವರು ಮತ್ತು ದೇವಸ್ವಂ ಬೋರ್ಡಿನ ಪ್ರಶಾಂತ್ ಮತ್ತು ಅಜಿತ್ ಸ್ವಾಮಿಗಳು ಅವರು ಒಂದು ನಿರ್ಧಾರಕ್ಕೆ ಬಂದು ಆ ಭಸ್ಮಕುಳವನ್ನ ಈಗ ಶಿಫ್ಟ್ ಮಾಡಲಿಕ್ಕೆ ನಿನ್ನೆ ದಿನ ಅಂದರೆ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಂಕುಸ್ಥಾಪನೆ ಮಾಡಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಕರ್ನಾಟಕದ ಹಿರಿಯ ಗುರುಸ್ವಾಮಿಗಳಾದಂತಹ ಶ್ರೀಯುತ ಸುರೇಶ್ ಗುರುಸ್ವಾಮಿಗಳು, ಅದರಲ್ಲೂ ವಿಶೇಷವಾಗಿ ಆ ಭಗವಂತನಿಗೆ ಆ ಪುಷ್ಪದ ಅಭಿಷೇಕವನ್ನ ಮತ್ತು ಆ ಪಡಿಪೂಜೆಗೆ ಪುಷ್ಪವನ್ನ ಜೋಡಿಸುವಂತಹ ಮಹಾ ಕಾರ್ಯದಲ್ಲಿ ನಿರತರಾಗಿರುವಂತಹ ಶ್ರೀ ಶ್ರೀಯುತ ರಾಯಚೂರಿನ ಸುರೇಶ್ ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ಅವರೇ ಹೆಚ್ಚಿನ ಮಾಹಿತಿ ನೀಡ್ತಾರೆ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ.
ಹೇಳಿ ಗುರುಗಳೇ, ಈ ಭಸ್ಮಕುಳದ ಒಂದು ಶಿಫ್ಟ್ ಮಾಡ್ತಾರೋ ವಿಚಾರ.
ಗುರುಸ್ವಾಮಿ ಸ್ವಾಮಿ ಶರಣಮಯ್ಯಪ್ಪ. ಹೌದು ಸ್ವಾಮಿ, ಇವತ್ತು ನಿನ್ನೆ ದಿನ ಹನ್ನೊಂದು ಗಂಟೆಗೆ ಶಂಕುಸ್ಥಾಪನೆ ಮಾಡಿದ್ರು ಗುರುಸ್ವಾಮಿ.
ಹ್ಮ್
ಅದು ಸನ್ನಿಧಾನ ಮುಂಭಾಗದಲ್ಲಿ ಹದಿನೆಂಟು ಮೆಟ್ಲು ಮುಂಭಾಗದಲ್ಲಿ ಶಬರಿ ಗೆಸ್ಟ್ ಹೌಸ್ ಅಂತ ಒಂದಿದೆ ಗುರುಸ್ವಾಮಿ.
ಹ್ಮ್
ಅದರ ಪಕ್ಕದಲ್ಲಿ ಶಂಕುಸ್ಥಾಪನೆ ಮಾಡಿದರು.
ಹ್ಮ್
ಈಗ ಈಗ ಮೊದಲಿರುವಂಥ ಭಸ್ಮಕುಳದ ಆ ದಾರಿನಲ್ಲಿ ಗುರುಸ್ವಾಮಿ
ಹ್ಮ್
ರೋಪ್ ಟ್ರ್ಯಾಕ್ ಅಂತಂದ್ಬಿಟ್ಟು ಅದು ಆರ್ಡ್ರ್ ಆಗಿದೆ ಗುರುಸ್ವಾಮಿ.
ಹ್ಮ್
ಅದು ಅದಕ್ಕೆ ವ್ಯವಸ್ಥೆ ಮಾಡೋಕ್ಕೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಒಂದು ಸ್ವಲ್ಪ ಸ್ವಚ್ಛತೆ ಕಾರ್ಯಕ್ರಮ ಸರಿಯಾಗಿಲ್ಲ ಅನ್ನೋ ಒಂದು ವಿಚಾರಕ್ಕೆ ಈ ಭಸ್ಮಕೊಳವನ್ನು ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಗುರುಸ್ವಾಮಿ.
ಹ್ಮ್ ಹ್ಮ್ ಅಂದ್ರೆ ನಾವು ಎಷ್ಟು ದಿನಕ್ಕೆ ಇದು ಕಾರ್ಯ ಪೂರ್ಣ ಆಗ್ಬೋದು ಅಂತ ಒಂದು ನಿರೀಕ್ಷೆ ಇಟ್ಕೋಬೋದು ಸ್ವಾಮಿ?
ಹ್ಞೂ ಗುರುಸ್ವಾಮಿ, ಈ ಸೀಸನ್ಗಂತೂ ಆಗೋ ಲಕ್ಷಣ ಕಾಣೋಂಗಿಲ್ಲ ಗುರುಸ್ವಾಮಿ.
ಹ್ಮ್ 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 ಹ್ಮ್
ಮುಂದಿನ ಸೀಸನ್ಗೆಲ್ಲ ರೆಡಿ ಆಗುತ್ತೆ ಗುರುಸ್ವಾಮಿ.
ಹ್ಮ್ ಅಂದ್ರೆ ಈ ಮಂಡಲ ಮಕರ ಕಾಲಕ್ಕೂ ಆಗಲ್ಲ ಅಂತೀರಾ?
ಆದರೂ ಆಗಲ್ಲ ಗುರುಸ್ವಾಮಿ.
ಹ್ಮ್ ಹ್ಮ್
ಏನೋ ಬರದಿಂದ ಅದನ್ನೇ ಅದಕ್ಕೆ ಕಂಟಿನ್ಯೂ ಆಗಿ ಅದಕ್ಕೆ ನಿಂತುಕೊಂಡ್ರೆ ಆಗ್ಬೋದು ಗುರುಸ್ವಾಮಿ.
ಹ್ಮ್ ಹ್ಮ್
ಆದರೆ ಈಗ ಇವತ್ತಿನ ದಿನ ಮಾಡಿದ್ದಾರೆ.
ಹ್ಮ್
ಈಗ ಯಾಕಂದರೆ ಗುಡಿ ಸ್ಟಾರ್ಟ್ ಇದ್ದಾಗ ಕಟ್ಟಡ ಅವು ಯಾವುದು ಕಾರ್ಯಕ್ರಮ ನಡೆಯಲ್ಲ ಗುರುಸ್ವಾಮಿ.
ಹೌದು.
ಗುಡಿ ಕ್ಲೋಸ್ ಮಾಡಿದಾಗ ಮಾಡ್ತಾರೆ ಗುರುಸ್ವಾಮಿ ಎಲ್ಲ ಕಾರ್ಯಕ್ರಮಗಳು ಅಂಥವೆಲ್ಲ.
ಮತ್ತೆ ಇನ್ನೊಂದು ವಿಚಾರ ಸ್ವಾಮಿ, ಈ ಭಸ್ಮಕುಳ ಶಿಫ್ಟ್ ವಿಚಾರದ ಬಗ್ಗೆ ಇನ್ನೊಂದು ಬಹುಮುಖ್ಯವಾಗಿ ಚಿಂಗಂ ಮಾಸ ಪೂಜೆಯಲ್ಲಿ ಆ ವಂಶ ಪಾರಂಪರ್ಯವಾಗಿ ತಂತ್ರಿಗಳು ಏನು ಕಾರ್ಯನಿರ್ವಹಿಸ್ ನಿರ್ವಹಿಸ್ತಾರೆ, ಅದರಲ್ಲಿ ಆ ಯುವ ಶಕ್ತಿ ಅಂತಾನೆ ಹೇಳ್ಬೇಕು, ರಾಜೀವ್ ಕಂಡರಾರವರ ಸುಪುತ್ರ ಬ್ರಹ್ಮದತ್ತನವರು.
ಹಾಂ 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 ಹೌದು.
ಅವರು ಪೂಜಾ ಕೈಂಕರ್ಯದಲ್ಲಿ ನೀವೆಲ್ಲ ನೋಡಿದಿರಾ, ಹೇಗೆ ಈಗ ಅವರು ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಸ್ವಾಮಿ?
ಹೌದು ಗುರುಸ್ವಾಮಿ, ಈಗ ಅವರು ಕೂಡ ಗುರುಸ್ವಾಮಿ ಹೋದ ನವೆಂಬರ್ ಸೀಸನ್ನಿಂದ ಸನ್ನಿಧಾನದಲ್ಲಿ ಎಂಟ್ರಿ ಮಾಡಿ ಆಗಿದ್ದಾರೆ ಗುರುಸ್ವಾಮಿ.
ಹ್ಮ್ ಹ್ಮ್
ಹಾಂ, ಈ ಮುಂಚೆ ಹಂಗೆ ಬಂದು ಹೋಗ್ತಿದ್ರು. ಆದರೆ ಪೂಜಾ ಕಾರ್ಯಕ್ರಮದಲ್ಲಿ ಹೋದ
ಹ್ಮ್
ನಮ್ಮ ಮಂಡಲ ಕಾಲದ ಟೈಮಿಂದ ಅವರು ಎಂಟ್ರಿ ಆಗಿದ್ದಾರೆ ಗುರುಸ್ವಾಮಿ.
ಹ್ಮ್ ಹ್ಮ್
ಈಗ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಈಗ ತಂತ್ರಿ ಅವರು ಸೀನಿಯರ್ ಇದ್ದಂಥವ್ರು ಒಂದು ಸ್ವಲ್ಪ ಸರ್ಕೊಂಡು ಈ ಎಲ್ಲ ಯುವ ಪೀಳಿಗೆ ಅನ್ನೋಂಗೆ ಇಬ್ಬರು ಗುರುಸ್ವಾಮಿಯವರು ತಂತ್ರಿಯವರು ಒಂದು ಈಗಿನ ಜನ್ರೇಷನ್ ತಕ್ಕಂತೆ ಇರುವಂಥ ಗುರುಸ್ವಾಮಿಯವರು ಆಗಿದ್ದಾರೆ ಗುರುಸ್ವಾಮಿ.
ಹ್ಮ್ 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 ಹ್ಮ್.
ಆದರೆ ಪೂಜಾ ವಿಧಾನದಲ್ಲಿ ಇಬ್ಬರು ಕೂಡ ಸಮನಾಗಿದ್ದಾರೆ ಗುರುಸ್ವಾಮಿ.
ಸೊ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಈಗಿನ ಜನರೇಷನ್ ಅಂದ್ರೆ ಅಲ್ಲಿ ಬಹುಮುಖ್ಯವಾಗಿ ತಂತ್ರಿಗಳು ಬಹುಪಾಲು ಎಲ್ಲಾ ಸ್ವಾಮಿಗಳು ಹೇಳ್ತಾರೆ ಮಂಡಲ ವ್ರತ ಮಾಡೇ ಬರಬೇಕು ಅಂತ.
ಹಾಂ ಗುರುಸ್ವಾಮಿ. ಹೌದು ಹೌದು ಹೌದು.
ಅದರಲ್ಲಿ ಯಾವುದೇ ಬದಲಾವಣೆ ಆಗಲ್ಲಲ್ಲ ಸ್ವಾಮಿ?
ಅದರಲ್ಲಿ ಮಾತ್ರ ಈ ತಂತ್ರಿ ಗುರುಸ್ವಾಮಿಯವರ ವಿಚಾರದಲ್ಲಿ ಅದನ್ನಂತೂ ಬದಲಾವಣೆ ಮಾಡಲ್ಲ ಗುರುಸ್ವಾಮಿ.
ಹ್ಮ್ ಹೌದೌದು. ನಿಮ್ಮಲ್ಲಿ ಮತ್ತೊಂದು ಮನವಿ, ಅವರು ಕನ್ನಡ ಬಲ್ಲವರು ಇದ್ದಾರೆ ಅಂತ ನಮ್ಗೆ ಗೊತ್ತು, ಯಾಕಂದ್ರೆ ಬೆಂಗಳೂರಲ್ಲಿ ವ್ಯಾಸಂಗ ಮಾಡಿದ್ದಾರೆ.
ಅದು ಮಾತ್ರ ಮಾಡಲ್ಲ ಗುರುಸ್ವಾಮಿ. ಹೌದು ಹೌದು ಹೌದು. ಹಾಂ ಗುರುಸ್ವಾಮಿ.
ಅದಕ್ಕೆ ನಮ್ಮ ಅವ್ರಿಗೊಂದು ನಮ್ಮ ಭಕ್ತಾದಿಗಳಿಗೆ ಅವ್ರಿಗೊಂದು ಸಂದೇಶ ಅವರಿಂದ ನೀವು ನಿರೀಕ್ಷಿಸ್ತಾ ಇದೀವಿ ಸ್ವಾಮಿ ನಿಮ್ಮಿಂದ.
ಮಾಡಿಸ್ತೀನಿ ಗುರುಸ್ವಾಮಿ. ಒಂದಿನ ಇವತ್ತು ಸಾಯಂಕಾಲ ಇಲ್ಲಾಂದ್ರೆ ನಾಳೆ ನಾನು ಕಾಲ ಬಿಡುವು ಮಾಡಿಕೊಂಡು ಅವ್ರನ್ನ ಭೇಟಿಯಾಗಿ ಮಾತಾಡ್ತೀನಿ.
ಖಂಡಿತ ಸ್ವಾಮಿ.
ವಿಡಿಯೋ ಮಾಡಿ ಹಾಕ್ತೀನಿ ನಾನು.
ಶಬರಿಮಲೆಯಲ್ಲಿ ಮಳೆ ಆಗಿದೆ ಸ್ವಾಮಿ?
ಮಳೆ ಈ ಸಾರಿ ಕಡಿಮೆ ಇದೆ ಗುರುಸ್ವಾಮಿ.
ಹ್ಮ್
ಪಂಪಾದಲ್ಲಿ ನದಿಯಲ್ಲಿ ಕೂಡ ನೀರಿನ ಮಟ್ಟ ಕಡಿಮೆ ಇದೆ ಗುರುಸ್ವಾಮಿ. ಹ್ಞೂ ಅಷ್ಟೇನು ಮಳೆ ಅನ್ನೋ ಅನ್ನೋದು ಇಲ್ಲ ಗುರುಸ್ವಾಮಿ ಈ ಸಾರಿ.
ನಮಗೆ ಕನ್ನಡದಲ್ಲಿ ಹೆಚ್ಚಿನ ಮಾ
ಹಾಂ.
ಕನ್ನಡದಲ್ಲಿ ಹೆಚ್ಚಿನ ಮಾಹಿತಿ ಕೊಡ್ತಾ ಇದ್ದೀರಾ ಸ್ವಾಮಿ. ಆ ಭಗವಂತ ನಮಗೆ ನಿಮ್ಮ ಭಕ್ತರಿಗೋಸ್ಕರನೇ ನಿಮ್ಮನ್ನ ನಿಲ್ಲಿಸಿದ್ದಾರೆ ಅಂತ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳು ಎಲ್ಲಾ ಭಕ್ತರ ಪರವಾಗಿ.
ಇಲ್ಲ ಗುರುಸ್ವಾಮಿ, ಇದ್ದ ಎಲ್ಲ ಭಕ್ತರಿಗೂ ಕೇಳೋದು ಇಷ್ಟೇ ಗುರುಸ್ವಾಮಿ, ಎಲ್ಲ ಭಕ್ತರು ಮಂಡಲ ಕಾಲದ ಒಂದು ವೃತ್ತದಲ್ಲಿ ಮಂಡಲ ವೃತವನ್ನು ಕಂಪ್ಲೀಟ್ ಮಾಡಿ ಹದಿನೇಳು ನಲವತ್ತೆಂಟು ದಿನ ವ್ರತ ಮಾಡಿ ಶಬರಿಮಲೆಗೆ ಬರಬೇಕು ಅಂತಂದು ಎಲ್ಲ ಭಕ್ತಾದಿಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಸ್ವಾಮಿ ಶರಣ ಸ್ವಾಮಿ. ಹಾಗೆ ಇರಿ ಸ್ವಾಮಿ. ಇದು ಅಲ್ಲಿ ಭಗವಂತನಿಗೆ ಆ ಭಗವಂತನ ಒಂದು ಪಾದ ಸ್ಪರ್ಶವನ್ನ ಮಾಡುವಂತ ಪುಷ್ಪಗಳಿಂದ ಆ ಭಗವಂತನೇ ಹೇಳ್ತಾ ಇರೋ ರೀತಿಯಲ್ಲಿ ಆ ಸ್ವಾಮಿಗಳು ಹೇಳ್ತಾ ಇದ್ದಾರೆ. ರಾಯಚೂರಿನ ಹಿರಿಯ ಗುರುಸ್ವಾಮಿಗಳು ಮಂಡಲ ವ್ರತ ಮಾಡಿ ಶಬರಿಮಲೆ ಯಾತ್ರೆ ಮಾಡಿ ಅಂತ. ಆ ಮಂಡಲ ವ್ರತ ಭಗವಂತನಿಗಲ್ಲ, ಅದು ನಿಮಗಾಗಿ, ನಿಮ್ಮ ಏಳಿಗೆಗಾಗಿ. ಇಷ್ಟೂ ಸಮಯ ನಮಗೆ ಆ ಒಂದು ಈ ಒಂದು ಶಬರಿಮಲೆ ಸನ್ನಿಧಾನ ತೆಗೆದಿರ್ಬೇಕಾದ್ರೆ ನೇರವಾಗಿ ಪ್ರತಿಕ್ರಿಯೆ ನೀಡಿದಂತಹ ಶ್ರೀಯುತ ಸುರೇಶ್ ಗುರುಸ್ವಾಮಿಗಳ ಪಾದಾರವಿಂದಕ್ಕೆ ನಿಮ್ಮೆಲ್ಲರ ಪರವಾಗಿ ನಮಿಸುತ್ತಾ ಸ್ವಾಮಿ ತುಂಬಾ ಧನ್ಯವಾದ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ,
ಸ್ವಾಮಿ ಶರಣಂ. ಎನಗಿಂತ ಕಿರಿಯವನು ಯಾರೂ ಇಲ್ಲ. V S S media YouTube channel ಹಾಗೂ V S S media ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಶ್ರೀಯುತ ಗುರು ಗುರುಸ್ವಾಮಿಗಳಾದಂತಹ ಶ್ರೀ ಸುರೇಶ್ ಸ್ವಾಮಿಗಳ ಆಶೀರ್ವಾದದಿಂದ ಈ ಮಾಹಿತಿ ತಿಳಿಸ್ತಾ ಇದ್ದೀವಿ. ಭಸ್ಮಕುಳ ಆ ಒಂದು ಮೊದಲ ಸ್ಥಳದಿಂದ ಈಗ ಒಂದನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ಅದು ಮುಂದೆ ಅವ್ರು ಹೇಳದಂತೆ ಅದು ಯಾವಾಗ ನಿರ್ಮಾಣ ಆಗಿ ಭಕ್ತರಿಗೆ ಉಪಯೋಗಿಸ್ಲಿಕ್ಕೆ ಆಗುತ್ತೆ ಆದಷ್ಟು ಬೇಗ ಮಾಡ್ತಾರೆ. ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆ, ಪ್ಲಾಸ್ಟಿಕ್ ಮುಕ್ತ ಇರುಮುಡಿ ಮತ್ತೆ ಜೊತೆಗೆ ಮಂಡಲ ವ್ರತವನ್ನ ಮರಿಬೇಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ.